ಆ, ಲಂಬಾಣಿ ಅದು ಕಸೂತಿದು ಟೇಬಲ್ ಕ್ಲಾತ್ಸ್ ಹೋಯ್ತು. ಸೊ ಇಡೀ ಆ, ಎಲ್ಲ ಪ್ರತಿಯೊಬ್ರು ಆ, ಇಡೀ ರಾಷ್ಟ್ರದಲ್ಲಿ ಇರೋದು ಪ್ರತಿಯೊಂದು ರಾಜ್ಯದ ಸಿ ಎಂ ಅವ್ರಿಗೆ ಅದು ಗಿಫ್ಟ್ ತರ ಹೋಗಿದೆ. ಹಾಗಾಗಿ it gives us a lot of pride to preserve the culture as well. At the same time, to ensure ಯಾವ ರೀತಿ ಗೌರ್ಮೆಂಟ್ ಇಂದ ಅವ್ರಿಗೆ ಸವಲತ್ತು ಹೋಗಬೇಕು, ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ತಲುಪಬೇಕು. They should not be deprived of any of the facilities that are present within the government, especially health related. How can we ensure sickle cell ಒಂದು ಅಂತ ಫೋಕಸ್ ಮಾಡ್ತಾ ಇರೋದು ಮಾತ್ರ ಇಲ್ಲವೇ, there are lot of other things that we can address. ಬೇರೆ ಬೇರೆ ರೀತಿ ನಿಮಗೆ ಗೊತ್ತಿದೆ, ಟಿ ಬಿ ನಾವು ಎಲಿಮಿನೇಷನ್ ಪ್ರೋಗ್ರಾಮ್ ಕಡೆ ಹೋಗ್ತಾ ಇದ್ದೀವಿ, ಸಿಕಲ್ ಸೆಲ್ ಅನಿಮಿಯಾ ಝೀರೋ ಆಗಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ, ಜನರಲ್ ಮ್ಯಾಲ್ ನ್ಯೂಟ್ರಿಷನ್ ಪ್ಯಾರಾಮೀಟರ್ಸ್ ನಾವು ಅಡ್ರೆಸ್ ಮಾಡೋಕ್ಕೆ ಹೊರಟಿದ್ದೀವಿ. ಪ್ರತಿಯೊಂದು ಇದು ಒಂದು ಒಂದು ಸ್ಕೀಮ್ ಅಂತ ಅನ್ಕೊಂಡು ನೀವು don't come to this training with a close mind, open mind ಇಟ್ಟು ಎಲ್ಲ ಅರ್ಥ ಮಾಡ್ಕೊಂಡು ನಿಮ್ ಡೌಟ್ಸ್ ಏನಿದೆ, ಬಹಳಷ್ಟು ಆಕ್ಟಿವಿಟೀಸ್ ಇದೆ. Three days they made it a very interesting training. ನಾನು ನೋಡ್ತಾ ಇದ್ದೆ, ನಮ್ಮ ನೆಲ್ಸನ್ ಮಂಡೇಲಾ ಗ್ರೂಪ್ನವರು, ಎನ್ ಜಿ ಒನವರು, they made it a very interesting training. ಬಹಳಷ್ಟು ಆಕ್ಟಿವಿಟಿ ಬೇಸ್ಡ್ ಟ್ರೈನಿಂಗ್ ಇಟ್ಕೊಂಡಿದ್ದಾರೆ. ಬೇರೆ ಬೇರೆ ರೀತಿ ಅವ್ರ ಟ್ರೈನರ್ಸ್ ಒಂದಿಗೆ ನಿಮಗೆ ಆಕ್ಟಿವಿಟಿ ಬೇಸ್ಡ್ ಅರ್ಥ ಮಾಡ್ಕೊಳ್ಳೋ ರೀತಿ ಇಂಟ್ರೆಸ್ಟಿಂಗ್ ಮಾಡಿಸ್ಕೊಂಡಿದ್ದಾರೆ. ನೀವು ಮಾತ್ರ ಮಾಡಿ ವೆರಿ ನೈಸ್ ಅಂತ ಹೋಗೋದಲ್ಲ, ನೀವು ಹೋಗಿ ತಾಲೂಕು ಮಟ್ಟದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಟ್ರೈನಿಂಗ್ ಕೊಡಿಸೋದು ಮತ್ತು ವಿಲೇಜ್ ಲೆವೆಲ್ ವರೆಗೆ ಇದು ಪರ್ಕ್ಯುಲೇಟ್ ಕೆಳಗಡೆ ಹೋಗಬೇಕು. ಬಾಟಮ್ ಅಪ್, ಟಾಪ್ ಬಾಟಮ್ ಎರಡೂ ಆಗಬೇಕು. ತಮಗೆ ಗೊತ್ತಿದೆ ನಾವು ಯಾವ್ದಾದ್ರು ಕೆಲಸ ಮಾಡಬೇಕು ಅಂತ. ಅದೇ ರೀತಿ ನೀವು ಈಗ for example C D P Os ಬರೀ ಅಂಗನವಾಡೀಸ್ಗೆ ಹೇಳೋದಲ್ಲ, all taluk level officers, all ground level officers ಒಂದಿಗೆ ನೀವು ಮಾಡಬೇಕಾಗಿರೋದು. Please treat yourself like master trainers. ಕಲಿಕೆ ನಿಮ್ದು ಕ್ಲಾರಿಟಿ ಇರಲಿ. ನಿಮ್ಗೆ ಏನ್ ಡೌಟ್ಸ್ ಇದೆ ಈ ಒಂದು ಮಂಚ್ ಮುಖಾಂತರ ನೀವು ಕೇಳ್ಕೋಬಹುದು. ನೀವು ರೂವಾರಿ ಆಗ್ತೀರಿ. You will go as Adi Karmayogis, you will tie up with locals, citizens ಯಾರಿದ್ದಾರೆ, ಆ, ಯುವ ನೇತ- ಆ, ನೇತಾಗಳು ಯಾರಿದ್ದಾರೆ ಅಲ್ಲಿ, ಆ, ಅಲ್ಲಿ ಶಿಕ್ಷಕರು ಇರಬಹುದು, ಡಾಕ್ಟರ್ಸ್ ಇರಬಹುದು, ಸೋಷಿಯಲ್ ವರ್ಕರ್ಸ್ ಇರಬಹುದು. ಅವ್ರ ಜೊತೆ ನೀವು ಕೈ ಜೋಡಿಸಿ ಅವ್ರು ನಿಮ್ಗೆ ಆದಿ ಸಹಯೋಗಿಯಾಗಿ ನಿಮ್ ಜೊತೆ ಕೆಲಸ ಮಾಡಬೇಕಾಗಿರೋದು. ಯಾಕೆ ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮೂರು ಪ್ರತಿಶತ ಮಾತ್ರ ಇರಬಹುದು ಟ್ರೈಬಲ್ ಪಾಪ್ಯುಲೇಷನ್. ಆದ್ರೂ ನಾವು ಸೋಶಿಯೋ ಎಕನಾಮಿಕ್ ಎಡ್ಯುಕೇಶನಲ್ ಪ್ಯಾರಾಮೀಟರ್ಸ್ ನೋಡುವಾಗ ಜನರಲ್ ಅಥವಾ ಯಾವುದಾದ್ರೂ ನಾರ್ಮಲ್ ಲೆವೆಲ್ ನೀವು ನೋಡ್ತೀರಾ, ಆವರೇಜ್ ನಮ್ಮ ಜಿಲ್ಲೆಯಲ್ಲಿ ಅವ್ರಿಗಿಂತ ಕಡಿಮೆ ಇರುತ್ತೆ. ಅವ್ರಿಗೆ ಹೇಗೆ ನಾವು ನೇರವಾಗಿ ಮೇನ್ ಸ್ಟ್ರೀಮ್ಗೆ ತರಬಹುದು, ಪ್ರತಿ ಒಂದು ಕೇಂದ್ರ ಸರ್ಕಾರದ ಇರಬಹುದು, ರಾಜ್ಯ ಸರ್ಕಾರದ ಇರಬಹುದು, ಪ್ರತಿ ಒಂದು ಯೋಜನೆ ಅಡಿಯಲ್ಲಿ ಅವ್ರು ಹೇಗೆ ತರಬಹುದು, how can we ensure that every benefit of the government reaches the last mile, ಅದ್ರ ಬಗ್ಗೆ ನಿಮಗೆ ಟ್ರೈನಿಂಗ್ ಕೊಡ್ತಾ ಇರೋದು. ನಿಮ್ಮ ಇಲಾಖೆಗೆ ಮಾತ್ರ ಸೀಮಿತ ಇಲ್ಲದೆ ಬೇರೆ ಬೇರೆ ರೀತಿ ಸ್ಕಾಲರ್ಶಿಪ್ಸ್ ಇರಬಹುದು, ಬೇರೆ ಬೇರೆ ರೀತಿ ಯೋಜನೆಗಳು ಇರಬಹುದು, ಅದ್ರ ಬಗ್ಗೆನೂ ನಿಮ್ಗೇನು ಅರಿವು ಇರೋ ರೀತಿ ನಿಮ್ ಮುಖಾಂತರ ಈ ಆದಿ ಸಹಯೋಗಿಯೊಂದಿಗೆ ಮತ್ತು ನಿಮ್ ಜೊತೆ ನಿಮ್ ಸಾಥ್ ಕೊಡಕ್ಕೆ ಆದಿ ಸಾಥಿಗಳು ಅಂತ ಹೇಳಿದ್ದಾರೆ. ಟ್ರೈಬಲ್ ಲೀಡರ್ಸ್ ಇರಬಹುದು, ಸ್ವಸಹಾಯ ಸಂಘಗಳಲ್ಲಿ ಇರೋದು ಲೀಡರ್ಸ್ ಇರಬಹುದು, ವಾಲಂಟಿಯರ್ಸ್ ಇರಬಹುದು, ಎನ್ ಜಿ ಒ ಪಾರ್ಟ್ನರ್ಸ್ ಇರಬಹುದು, ಗ್ರೌಂಡ್ ಲೆವೆಲ್ ವಾಲಂಟಿಯರ್ಸ್ ಇರಬಹುದು.
ಗ್ರಾಮ ಪಂಚಾಯತಿ ಮೆಂಬರ್ಸ್ ಇರಬಹುದು, ಅವರೆಲ್ಲರೂ ನಿಮ್ಮ ಜೊತೆ ಸಹಕಾರ ಕೊಟ್ಟು ಈ ಒಂದು ಯೋಜನೆ ಅಡಿಯಲ್ಲಿ ಟ್ರೈನಿಂಗ್, ಇಂಟೆನ್ಸ್ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಆದ್ಮೇಲೆ ಸಾಕಷ್ಟು ಅರಿವು ಮೂಡಿಸೋದು ಕಾರ್ಯಕ್ರಮಗಳು ಇರುತ್ತೆ. ನಾವು ಆ ತ್ರೀ ಪರ್ಸೆಂಟ್ ಏನಿದೆ ಅದರಲ್ಲಿ can we identify cultural leaders, can we identify youth icons, can we identify within the community ಅವ್ರಿಗೆ ಇನ್ಸ್ಪೈರ್ ಆಗೋ ರೀತಿ ಮಾಡಿಸೋದು. ಹಂಡ್ರೆಡ್ ಪರ್ಸೆಂಟ್ ಸ್ಯಾಚುರೇಷನ್ ಮಾಡೆಲ್ ಅಲ್ಲಿ ನಾವು ಪ್ರತಿಯೊಂದು ಯೋಜನೆಯದು ಅವ್ರಿಗೆ ಸವಲತ್ತು ಸಿಗೋ ರೀತಿ ಮಾಡಬಹುದಾ? ಪ್ರತಿಯೊಬ್ಬ ಟ್ರೈಬಲ್ ಮಗುಗೆ ನಾವು ಅಂಗನವಾಡಿ ಸೇರ್ಪಡೆ ಮಾಡಬಹುದಾ, ಶಾಲೆಗೆ ಸೇರ್ಪಡೆ ಮಾಡಬಹುದಾ? ಅವರು ರೆಗ್ಯುಲರ್ ಭಾಷೆ ಅರ್ಥ ಆಗೋದಿಲ್ಲ. ಮೀಡಿಯಂ ಆಫ್ ಎಜುಕೇಶನ್ ಏನಿದೆ ಪ್ರತಿಯೊಂದು, ನಾನು ಇಡೀ ಭಾರತದ ಹೇಳ್ತಾ ಇದ್ದೀನಿ, ಒಂದೊಂದ್ ಕಡೆ ಒಂದೊಂದು ರೀತಿ ಇದೆ. ನಮ್ಮಲ್ಲಿ ಎಲ್ಲರಿಗೆ ಕನ್ನಡ ಅರ್ಥ ಆಗುತ್ತೆ, ಎಲ್ಲರೂ ಮಾತನಾಡ್ತಾರೆ. ಆದ್ರೂ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಅವ್ರದ್ದೇ ಸ್ವತಃ ಭಾಷೆ ಇರುತ್ತೆ. ಅರ್ಲಿ ಎಜುಕೇಶನ್ ಅಲ್ಲಿ ಹೇಗೆ ಆ ಭಾಷೆ ಬಳಕೆ ಮಾಡಿ ಅವ್ರಿಗೆ ಹೇಳ್ಕೊಡ್ಬೇಕು, ನಾವು ಅವ್ರು ಹೇಗೆ ಎಜುಕೇಶನ್ ಅಲ್ಲಿ ಅವ್ರಿಗೆ ಮೇನ್ ಸ್ಟ್ರೀಮ್ಗೆ ತರಬೇಕಂದ್ರೆ ಯಾವ ರೀತಿ ಮಾಡಬೇಕು. ಎಸ್ಪೆಷಲಿ ಫಾರೆಸ್ಟ್ ಏರಿಯಾಸ್ ಅಲ್ಲಿ ಡ್ವೆಲ್ಲಿಂಗ್ ಇರೋದು, ನಮ್ಮ ಚಿಂಚೋಳಿ ಆರ್ ಎಫ್ ಇಲ್ಲಿ ಬಂದಿದ್ದಾರೆ. ನಿಮ್ಗೆ ಗೊತ್ತಿದೆ ನಾವು ಶಿರೆಬೆಟ್ನಹಳ್ಳಿದವ್ರಿಗೆ ಶಿಫ್ಟ್ ಮಾಡೋಕ್ಕೆ ಎಷ್ಟು ಪ್ರಯತ್ನ ಎಷ್ಟು ದಿವಸದಿಂದ ಮಾಡ್ತಾ ಇದ್ದೀವಿ. ಅವ್ರ ಟ್ರೆಡಿಷನಲ್ ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಟ್ರೆಡಿಷನಲ್ ನಾಲೆಜ್ ಇರುತ್ತೆ. ಆ ಟ್ರೆಡಿಷನಲ್ ನಾಲೆಜ್ ನಾವು ಜನರಿಗೇನು ಹೇಗೆ ತಲುಪಬಹುದು? It is two way. We bring them to the mainstream, we also ensure that their culture is preserved and brought to the world. ಅದರಲ್ಲಿ ಸಾಕಷ್ಟು ಟ್ರೆಡಿಷನಲ್ ನಾಲೆಜ್ಗಳು ಇರುತ್ತೆ, ಅದು ನಾವು ಹೇಗೆ ಸಹ ನಾವು ಕಾಮನ್ ನಾಲೆಜ್ ಅಲ್ಲಿ ತರಬಹುದು, ಹೇಗೆ ಅವ್ರದ್ದು ಬೇರೆ ಬೇರೆ ನಮ್ಮಲ್ಲಿ ಆ, ಬಹಳಷ್ಟು ಲಂಬಾಣಿ ಜನಾಂಗರು ಇದ್ದಾರೆ, ಸಚ್ ಬ್ಯೂಟಿಫುಲ್ ಕ್ರಾಫ್ಟ್ ಮಾಡ್ತಾರೆ, ಅದು ನಾವು ಹೇಗೆ ಆ, ಇಡೀ ವಿಶ್ವಕ್ಕೆ ತೋರಿಸೋ ರೀತಿ ಹೇಗೆ ಮಾಡಬಹುದು.